ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮ್ಮೊಂದಿಗೆ ಶೇರ್ ಮಾಡುವ ರೆಸಿಪಿ ಗೋಧಿ ಕಡಿ ಪಾಯಸ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಗೋಧಿ ಕಡಿ ತಗೊಂಡಿದ್ದೇನೆ ಫ್ರೆಂಡ್. ಅದನ್ನೊಂದು 4 ಸರಿ ನೀರು ಹಾಕಿ ಚೆನ್ನಾಗಿ ತೊಳೆಯೋಣ. ಈಗ ತೊಳೆದು ಕ್ಲೀನ್ ಆಗಿದೆ, ಹಾಕೊಳ್ಳೋಣ. ಹಾಕಿ ಒಂದು 4 ಕಪ್ಪು ನೀರು ಸೇರಿಸ್ಕೊಳ್ಳುವ ಫ್ರೆಂಡ್. ಇದೇ ಕಪ್ಪಲ್ಲೇ 4 ಕಪ್ ನೀರು ಸೇರಿಸ್ಕೊಳ್ತೇನೆ. ಒಂದು ಕಾಲು ಕಿಲೋ ಇರ್ಬೋದು ಇದು ಗೋಧಿ ಕಡಿ, ಗೋಧಿ ನುಚ್ಚು. ಈಗ ಒಂದು 5, 6, 6, 6 ವಿಸಿಲ್ ತಗೊಳ್ಳುವ. ಈಗ ಫ್ರೆಂಡ್, ಕಾಯಿ ಹಾಲು ರೆಡಿ ಮಾಡ್ಕೊಳ್ಳುವ. ಅದಕ್ಕೆ ನಾನು ದೊಡ್ಡ ಗಾತ್ರದ ಒಂದು ಕಾಯಿ ತಗೊಂಡಿದ್ದೇನೆ, ತುರಿದಿಟ್ಕೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ಕಾಯಿ ಹಾಲು ರೆಡಿ ಮಾಡ್ಕೊಳ್ಳುವ. ಈಗ ಸ್ವಲ್ಪ ನೀರು ಹಾಕೋಣ. ಒಂದು ಲೋಟ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಈಗ ಮಿಕ್ಸಿ ಆಗಿದೆ. ಈ ಕಾಯನ್ನು ಜರಡಿಗೆ ಹಾಕೊಳ್ಳೋಣ. ಇದರಲ್ಲಿ ಪ್ರೆಸ್ ಮಾಡೋಣ. ಚೆನ್ನಾಗಿ ರಸ ಬೀಳ್ತದೆ ಕೆಳಗೆ. ಈಗ ಇನ್ನೊಂದು ಸರಿ ನೀರು ಹಾಕ್ಕೊಂಡು ಇದು ಮಾಡುವ, ರಸ ತೆಕ್ಕೊಳ್ಳೋಣ ಫ್ರೆಂಡ್. ತುಂಬ ಈಸಿ ಇದೊಂದು. ಹಾಲು ತಗೊಳ್ಳೋದೇ ಒಂದು ರಗಳೆ ಬಿಟ್ಟರೆ ಮತ್ತೆಲ್ಲ ತುಂಬ ಈಸಿಯಲ್ಲಿ. ಗೋಧಿ ಕಡಿ ಒಂದು ಬೇಯಿಸ್ಕೊಂಡ್ರೆ, ಹಾಲೊಂದು ತಗೊಂಡ್ರೆ ಈಸಿಯಲ್ಲಿ ಮಾಡ್ಬೋದು. ಮತ್ತು ಹೆಲ್ದಿ ಕೂಡ. ಗೋಧಿಯಲ್ಲಿ ಮಾಡುವಂಥದ್ದು ಹೆಲ್ದಿ ಅಲ್ವಾ? ಹಸಿ ಕಾಯಿ ಇದ್ದರೆ, ತುರಿ ಆದರೆ ಬೇಗ ತುಂಬ ಹಾಲು ಸಿಗ್ತದೆ. ಒಣ ಕೊಬ್ಬರಿ ಆದರೆ ಅಷ್ಟು ಹಾಲು ಸಿಗಲ್ಲ. ಪಾಯಸಕ್ಕೆಲ್ಲ ಹಸಿ ಕಾಯಿನೇ ಬೆಸ್ಟ್ ಫ್ರೆಂಡ್.
ಓಕೆ, ಇಷ್ಟು ಹಾಲು ಸಿಕ್ಕಿದೆ. ಈಗ ಗೋಧಿ ನುಚ್ಚು ಬೆಂದಿದೆ ಫ್ರೆಂಡ್ಸ್, ಇದು ಚೆನ್ನಾಗಿ ಬೆಂದಿದೆ. ಈಗ ಒಂದು ಪಾತ್ರೆ ಇಡೋಣ. ನಾನೊಂದು ಮುಕ್ಕಾಲು ಕಪ್ಪು ಬೆಲ್ಲ ತಗೊಂಡಿದ್ದೇನೆ. ಸ್ವಲ್ಪ ನೀರು ಹಾಕೋಣ. ಅದು ಕಸ ಏನಾದರೂ ಇದ್ದರೆ ಸ್ವಲ್ಪ ಸ್ಟ್ರೈನ್ ಮಾಡಿಕೊಂಡ್ರೆ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಡೈರೆಕ್ಟ್ ಹಾಕೋಕ್ಕಿಂತ ಕೆಲವು ಬೆಲ್ಲದಲ್ಲಿ ಕಲ್ಲು ಕಸ ಎಲ್ಲ ಇರ್ತದೆ, ಕಬ್ಬಿಂದು ಇದೆಲ್ಲ ಇರ್ತದೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಮಾಡ್ಕೊಂಡ್ರೆ ಆಯಿತು. ಮತ್ತು ಸ್ಟ್ರೈನ್ ಮಾಡೋಣ. ಕರಗಿದೆ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ. ಏನಾದರೂ ಕಸ ಇದ್ದರೆ ಹೋಗ್ತದೆ ಅಷ್ಟೇ. ಈಗ ಈ ಗೋಧಿ ನುಚ್ಚನ್ನು ಹಾಕೊಳ್ಳೋಣ, ಬೆಂದಂಥ ಗೋಧಿ ನುಚ್ಚನ್ನು. ಈಗ ಕಾಯಿ ಹಾಲನ್ನು ಹಾಕೊಳ್ಳೋಣ. ಕುದಿಲಿ, ಕುದ್ದದ್ದು ದಪ್ಪ ಆಗ್ತದೆ. ಪಾಯಸ ಬೆಂದಿದೆ, ಕುದ್ದಿದೆ. ಈಗ ಒಂದು ಒಂದು ಎರಡು ಚಿಟಿಕೆ ಉಪ್ಪು ಹಾಕಿ ಸೇರಿಸಿ. ಹಾಗೆ ಒಂದು ನಾಲ್ಕೈದು ಏಲಕ್ಕಿಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ, ಅದು ಹಾಕೋಣ. ಒಬ್ಬೊಬ್ಬರು ಪಾಯಸಕ್ಕೆ ಉಪ್ಪು ಹಾಕುವುದಿಲ್ಲ ಫ್ರೆಂಡ್, ಆದರೆ ಹಾಕಿದರೆ ಚೆನ್ನಾಗಿ ರುಚಿ ಬರ್ತದೆ. ಈ ಹದದಲ್ಲಿ ಇರಲಿ. ಮತ್ತು ಬಿಸಿ ತಣಿದ ಮೇಲೆ ಮತ್ತೆ ದಪ್ಪ ಆಗ್ತದೆ ಇದು ಗೋಧಿ ನುಚ್ಚು, ಇದಾಗಿ ದಪ್ಪ ಬರ್ತದೆ. ಇಷ್ಟಿದ್ರೆ ಸಾಕು. ಓಕೆ, ಪಾಯಸ ರೆಡಿಯಾಗಿದೆ. ಈಗ ಒಂದು ಒಗ್ಗರಣೆ ಹಾಕೋಣ.
ತುಪ್ಪ ಹಾಕ್ಕೊಳ್ತೇನೆ, ಒಂದು 2-3 ಸ್ಪೂನು. ತುಪ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಬರ್ತದೆ. ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ಹಾಗೆ ಒಂದು 4-5 ಲವಂಗ ಹಾಕಿದ್ದೇನೆ. ಇದಾಗಿದೆ ಫ್ರೆಂಡ್, ಪಾಯಸಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಳ್ಳೋಣ. ಪಾಯಸ ರೆಡಿಯಾಗಿದೆ. ಹಾಗೆ ಫ್ರೆಂಡ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಗೃಹಿಣಿಗೆ ಸಪೋರ್ಟ್ ಮಾಡಿ. ಓಕೆ, ಸರ್ವ್ ಮಾಡೋಣ. ನೋಡಿ, ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ತಣಿದ ಮೇಲೆ ಇನ್ನೂ ದಪ್ಪ ಬರ್ತದೆ. ಈ ಹದಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್. ತುಂಬ ಸ್ಟಾರ್ಟಿಗೆ ತುಂಬ ದಪ್ಪ ಇಟ್ಟರೆ ಅದು ಮತ್ತೆ ದಪ್ಪನೇ ಆಗ್ತದೆ, ಉಪ್ಪಿಟ್ಟು ಥರ ಆಗ್ತದೆ. ಹೀಗೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. Thank you friend.